ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಹನಿ ಕೇಕ್ ಮಾಡೋದನ್ನು ನೋಡೋಣ್ರಿ. ಸಿಂಪಲ್ಲಾಗಿ ಮನ್ಯಾಗನ ಬೇಕ್ರಿ ಸ್ಟೈಲ್ನಾಗ ಯಾವ ರೀತಿ ಮಾಡ್ಬೋದು ಅಂತ ನಾವು ನೋಡ್ಕೊತ ಹೋಗೋಣ. ಭಾಳ ಸಿಂಪಲ್ಲಾಗಿ ಇರ್ತೈತಿ ಅದು. ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಹನಿ ಕೇಕಿನ ರೆಸಿಪಿನ ನಾ ಯಾವ ರೀತಿ ಮಾಡೋಣ ಆ ರೀತಿ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ಈಗ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ ಹನಿ ಕೇಕನ್ನು. ಈಗ ಒಂದು ಪಾತ್ರೆ ತೊಗೊಂಡ ಒಂದು ಪಾತ್ರೆ ತೊಗೊಂಡು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕೊಂಡು ನೋಡ್ರಿ. ನಾ ಇದೇ ಒಂದು ಅಳತಿ ಒಳಗೆ ನಾ ಎಲ್ಲನೂ ಹಾಕ್ಕೊಂಡು ಹೋಗ್ತೇನೆ ನೋಡ್ರಿ. ಇವಾಗ ಈಗ ಮೊಸರು ಹಾಕ್ಕೊಂಡು ನೋಡ್ರಿ ಅರ್ಧ ಕಪ್ ಆಗುವಷ್ಟು. ನೀವು ಇದೇ ಅಳತಿ ಒಳಗೆ ಯಾವ್ದಾರ ಒಂದು ಅಳತಿ ತೊಗೊಂಡು ಮನ್ಯಾಗ ಯಾವ್ದು ಇರ್ತದಲ್ಲ ಅದು ಅಳತಿ ಒಳಗೆ ನೀವು ಮೆಜರ್ಮೆಂಟ್ ಮಾಡ್ಕೊಬೋದು ನೋಡ್ರಿ. ಈಗ ಅರ್ಧ ಕಪ್ಪು ಮೊಸರು ಹಾಕಿದ ನಂತರ ಅರ್ಧ ಕಪ್ಪು ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ನೀವು ಯಾವುದಾದ್ರೂ ಎಣ್ಣೆ ಹಾಕ್ಕೋಬೋದು. ಈಗ ನಾನು ಶೇಂಗಾ ಎಣ್ಣೆನ ನಮ್ಮ ಮನ್ಯಾಗಿತ್ತಲ್ಲ, ಹಿಂಗಾಗಿ ಶೇಂಗಾ ಎಣ್ಣೆನ ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾ ಎಣ್ಣೆ ಹಾಕ್ಕೊಂಡು ನೋಡ್ರಿ. ಹಾಕಿದ ಮ್ಯಾಗೆ ಎಣ್ಣೆ ಮತ್ತು ಮೊಸರನ್ನ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಬಿಡೋಣ್ರಿ. ಇವಾಗ ಸಕ್ಕರೆ ಹಾಕ್ಕೊಂತೇನೆ ನೋಡ್ರಿ. ಒಂದು ಕಪ್ ಆಗುವಷ್ಟು ನಾನು ಸಕ್ಕರೆ ಹಾಕ್ಕೊಂಡು ನೋಡ್ರಿ ಇಲ್ಲಿಗೆ. ಈಗ ನೀಟಾಗಿ ಸಕ್ಕರೆ ಕರಗಬೇಕ್ರದು ಅಲ್ಲಿ ತನಕನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದೇ ರೀತಿನ. ಈಗ ಅರ್ಧ ಕಪ್ಪು ಮೊಸರು, ಅರ್ಧ ಕಪ್ಪು ಎಣ್ಣೆ, ಒಂದು ಕಪ್ಪು ಸಕ್ಕರೆ ಹಾಕ್ಕೊಂಡು ನೋಡ್ರಿ. ಈಗ ಎಲ್ಲ ಹಾಕಿದ್ಮ್ಯಾಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊ ಹಾಕೊಂತೇನೆ. ಇವಾಗ ಮೈದಾ ಹಿಟ್ಟನ್ನು ಸಾನಿಸ್ಕೊಂಡ್ಬಿಡೋಣ್ರಿ. ಇವಾಗ ಈಗ ನಾನು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂತೇನೆ ನೋಡ್ರಿ. ಇದು ಪರ್ಫೆಕ್ಟಾಗಿ ಅಳತಿ ತೋರ್ಸಾಕೊಂತೇನೆ ನಾನಿಲ್ಲಿ. ಎರಡು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡು ನೋಡ್ರಿ. ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕೋದು ಹಾಕೊಂತೇನೆ ನೋಡ್ರಿ ನಾ ಇಲ್ಲಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂತೇನೆ ನೋಡ್ರಿ ಇಲ್ಲಿಗೆ. ಕಾಲು ಚಮಚಕ್ಕಿಂತ ಸ್ವಲ್ಪ ಕಡಿಮೆನೇ ಉಪ್ಪು ಹಾಕ್ಕೊಂಡು ಒಂದು ಚಮಚ ಬೇಕಿಂಗ್ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಈಗ ಎಲ್ಲ ಹಾಕಿದ ಮ್ಯಾಗೆ ನೀಟಾಗಿ ಇದನ್ನ ಸಾನಿಗೆ ಹಿಡ್ಕೊಂಬಿಡೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಎಲ್ಲವನ್ನು. ಈಗ ಅಡುಗೆ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಹಾಕಿದ ಮೇಲೆ ಭಾಳ ಹೊತ್ತು ಇದನ್ನ ಮಿಕ್ಸ್ ಮಾಡ್ಕೋಕೆ ಹೋಗ್ಬಾರ್ದು. ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ಹಾಲು ಹಾಕೊಂಬಿಡೋಣ್ರಿ. ಮುಕ್ಕಾಲು ಕಪ್ ಆಗೋಷ್ಟು ನಾನು ಹಾಲು ಹಾಕೋ ಹಾಕೊಂತೇನೆ ನೋಡ್ರಿ ಇಲ್ಲಿಗೆ. ಒಮ್ಮೆಗೆ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋವಂತನ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕೈತಿ. ಒಂದು ಕರೆಕ್ಟ್ ಅಳತಿ ಒಳಗೆ ಇದನ್ನು ನಾವು ಮಾಡ್ಬೇಕಾಕೈತಿ. ಈಗ ನೋಡಿರಿ ಹಾಲನ್ನು ಹಾಕಿದ ಮ್ಯಾಗ ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಕೊಂತೇನೆ. ಉಳ್ದಂಥದ್ದು ಹಾಲನ್ನು ಕೂಡ ಈಗ ಇನ್ನೊಮ್ಮೆ ಹಾಕ್ಕೊಂತೇನೆ ನೋಡಿರಿ. ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಈಗ ನೋಡಿರಿ ಬ್ಯಾಟರು ಈಗ ರೆಡಿ ಆಗಕ್ಕೆ ಬಂತು ಇವಾಗ ಈ ರೀತಿ. ಈಗ ನೋಡಿರಿ ಏಲಕ್ಕಿ ಪೌಡ್ರ್ ಹಾಕ್ಕೊಂತೇನೆ ನೋಡಿರಿ. ನೀವು ವೆನಿಲಾ ಎಸೆನ್ಸು ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ ಅಂತಂದ್ರೆ ಈಗ ಏಲಕ್ಕಿ ಪೌಡ್ರನ್ನು ಹಾಕ್ಕೋಬೋದು. ಈಗ ಎಲ್ಲ ಹಾಕಿದ ಮ್ಯಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೋಣ. ಈಗ ತೋರ್ಸಾಕುಂತೇನಲ್ಲ, ಈ ಹದದೊಳಗೆ ಹಿಟ್ಟು ನಾವು ಇರ್ಬೇಕು ನೋಡ್ರಿ. ಈಗ ತೋರ್ಸಾಕುಂತೇನಲ್ಲ, ಈ ಒಂದು ಹದದಾಗ ನಾವು ಹಿಟ್ಟನ್ನು ಕಲಸ್ಕೋಬೇಕಾಕೈತಿ. ನಾ ಈ ರೀತಿ ಚಮಚದಿಂದ ತೋರ್ಸಾಕುಂತೇನಲ್ಲ, ಇದೇ ರೀತಿನ ನಾವು ಕಲಸ್ಕೊಂಡು ಇಟ್ಕೋಬೇಕಾಕೈತಿ. ಈಗ ಕುಕ್ಕರ್ ರೆಡಿ ಮಾಡ್ಕೊಳ. ಈ ಕುಕ್ಕರಿಗೆ ನಾನು ನೋಡಿರಿ ಎಣ್ಣೆ ಹಚ್ಕೋಕುಂತೇನೆ. ಈಗ ನೀಟಾಗನ ಎಲ್ಲ ಕಡೆನೂ ಎಣ್ಣೆ ಹಾಕೋಣ. ಒಂದು ಚಮಚ ಆಗೋಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದು ನೋಡ್ರಿ. ಈಗ ಎಣ್ಣೆ ಹಾಕಿದ ಮ್ಯಾಗ ನೀಟಾಗಿ ಎಲ್ಲ ಕಡೆನೂ ಈ ರೀತಿನ ಹಚ್ಕೊಂಬಿಡೋಣ್ರಿ ಕುಕ್ಕರಿಗೆ ಎಣ್ಣೆಯನ್ನು.
ಇವಾಗ ಮೈದಾ ಹಿಟ್ಟು ಹಾಕ್ಕೊಂತೇನೆ ನೋಡಿರಿ. ಮೈದಾ ಹಿಟ್ಟು ಹಾಕಿ ಈ ರೀತಿ ಎಲ್ಲ ಕಡೆಯೂ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡೋಣ್ರಿ ಈತ ಈ ರೀತಿ. ಅಂದ್ರೆ ನಾವು ಹಾಕಿದಾಗ ಕುಕ್ಕರ್ ಬ್ಯಾಟ್ರ್ ಹಾಕಿದ್ಮ್ಯಾಗ ಅದು ನೀಟಾಗನ ಹೊತ್ತೋದಿಲ್ಲ ರೀ ಅದು. ಈಗ ನೋಡಿರಿ ಎಲ್ಲ ಹಾಕ್ಕೊಂಡಿದ್ದ ಆಯ್ತು. ಇವಾಗ ಈಗ ರೀ ನೀಟಾಗನ ಮೈದಾ ಹಿಟ್ಟನ್ನು ಎಲ್ಲ ಕಡೆನ ಇದೇ ರೀತಿನ ಸ್ಪ್ರೆಡ್ ಮಾಡ್ಕೊಂತ ಹೋಗೋಣ್ರಿ. ಈ ರೀತಿ ಎಲ್ಲ ಕಡೆಯೂ ಹಾಕಿ ಈ ಹಿಟ್ಟನ್ನು ಇದನ್ನ ನೋಡಿರಿ ಎಲ್ಲ ಕಡೆ ಹಿಟ್ಟು ಹಾಕ್ಕೊಂಡಿದ್ದು ಆಯ್ತು. ಇವಾಗ ಈಗ ನಾವಿನ್ನು ಕಲಸಿದಂತಹ ಬ್ಯಾಟರ್ನ ಹಾಕ್ಕೊಂಬಿಡೋಣ್ರಿ ಇವಾಗ ಎಲ್ಲವನ್ನು. ಈಗ ನೋಡ್ರಿ ಹಾಕ್ಕೊಂಡಿದ್ದಾಯಿತು. ಈಗ ಒಂದೆರಡು ಸಲ ಈ ರೀತಿ ನಾವು ಬಡಿಬೇಕಾಕೈತೆ ನೋಡ್ರಿ. ಈಗ ಆಯ್ತು ನೋಡ್ರಿ. ಇವಾಗ ಇದು ಕುಕ್ಕರ್ದು ಈ ರೀತಿ ನಾವು ಹಾಕ್ಕೊಂಡು ಇದು ಮಾಡ್ಕೊ ಸೀಟಿ ಹಾಕೋಕೆ ಹೋಗ್ಬಾರ್ದು, ವಯಸ್ಸರಷ್ಟು ಹಾಕ್ಕೋಬೇಕು, ರಬ್ಬರಷ್ಟು ಹಾಕ್ಕೋಬೇಕಾಕೈತೆ ನಾವು. ಈಗ ನಾವು ಸೀಟಿ ಹಾಕ್ಕೊಂಡಿಲ್ಲ ನೋಡ್ರಿ. ಈಗ ಮೊದಲೇಕ ನಾನು ಐದು ನಿಮಿಷ ಈ ರೀತಿ ತವಾನ ಕಾಯಕ್ಕೆ ಇಟ್ಟಿದ್ದು ನೋಡ್ರಿ. ಒಂದು ಐದು ನಿಮಿಷ ಇದನ್ನ ತವಾನ ಕಾಯಕ್ಕೆ ಇಡ್ಬೇಕಾಕೈತ್ರಿ ನಾವು. ಈಗ ತವಾ ಒಂದು ಐದು ನಿಮಿಷ ನಾನು ಮೊದಲೇಕ ಕಾಯಕ್ಕೆ ಇಟ್ಟೀನಿ. ಈಗ ಇವಾಗ ಕುಕ್ಕರ್ ಇಟ್ಬಿಡೋಣ. ಇಟ್ಟು ಇದನ್ನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ಇದೇ ರೀತಿನ ಸಣ್ಣ ನುರಿಯಾಗ, ಭಾಳ ಸಣ್ಣ ಅಂದ್ರೆ ಸಣ್ಣ ನುರಿಯಾಗ ಇದನ್ನ ನಾವು ಬೇಕ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಇವಾಗ ಈಗ ನೋಡ್ರಿ ಆಗೈತಿ. ಇವಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾನು ಇದನ್ನ ಬೇಯಿಸಾಕಿಟ್ಟಿದ್ನಿ. ಈಗ ನೋಡೋಣ್ರಿ ಒಂದು ಚಾಕುದಿಂದ ನೋಡ್ರಿ, ಇಲ್ಲಿ ಚಾಕುಗೆ ಸ್ವಲ್ಪನೂ ಹತ್ತವಲ್ದು. ಇವಾಗ ಈಗ ರೆಡಿ ಆದಂಗೆ ಆಯ್ತು. ಇವಾಗ ಕೇಕು ಈ ರೀತಿ ಬಂದೈತೆ ನೋಡ್ರಿ. ಈಗ ಅದನ್ನ ಸೈಡಿಗೆ ಇಟ್ಟುಬಿಡೋಣ ಆರಾಕ. ಇದಕ್ಕೊಂದು ಇವಾಗ ಶುಗರ್ ಸಿರಪ್ ರೆಡಿ ಮಾಡ್ಕೊಂಬಿಡೋಣ್ರಿ ಇವಾಗ ನಾವು. ಈಗ ನೋಡ್ರಿ ನಾನು ಒಂದು ಕಾಲು ಬಟ್ಲು ಅಷ್ಟು ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಹಾಕ್ಕೊಂಡು ಸಕ್ಕರೆ ಕರಗಿಸ್ಕೊಂಡು ಇವಾಗ ಇವಾಗ ಜೇನುತುಪ್ಪ ಹಾಕ್ಕೊಂತೇನೆ ನೋಡ್ರಿ. ಈಗ ಹನಿ ಹಾಕ್ಕೊಂತೇನೆ ನಾನೀಗ ಒಂದು ಒಂದು ಎರಡರಿಂದ ಮೂರು ಚಮಚ ಹನಿ ಹಾಕ್ಕೊಂಡು ಈಗ ಈಗ ಸ್ವಲ್ಪ ತಗೋ ಇದನ್ನ ಈ ರೀತಿ ಒಂದು ಬಟ್ಲು ಹಾಕಿ ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ ರೀ. ಈಗ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಸ್ವಲ್ಪ ಅದ್ರಾಗ ಬಿಟ್ಬಿಡೋಣ ಬಾಳಿಗೆ ಒಳಗೆ. ಈಗ ಜಾಮ್ ಹಾಕೋಣ ರೀ. ಈಗ ನಾನು ಫ್ರೂಟ್ ಜಾಮ್ ತೊಗೋಕುಂತೇನೆ. ಈಗ ಈಗ ಜಾಮ್ ಹಾಕೋ ಹಾಕೊಂತೇನೆ ನೋಡ್ರಿ ನಾನೀಗ. ಹಾಕಿ ನೀಟಾಗಿ ಇದನ್ನ ಕರಗಿಸ್ಕೊಂಬಿಡೋಣ ರೀ. ಇವಾಗ ಇದು ಸಣ್ಣ ನುರಿಯಾಗನ ಇದನ್ನು ಕರಗಿಸ್ಬೇಕಾಕೈತೆ ನೋಡ್ರಿ. ಇವಾಗ ಸ್ವಲ್ಪ ಜೇನುತುಪ್ಪನ ಹಾಕ್ಕೊಂತೇನೆ ರೀ, ಒಂದು ಚಮಚ ಅಷ್ಟೆ. ಮೊದಲು ಈಗ ಸಕ್ಕರೆ ಸಿರಪ್ನಾಗ ಇತ್ತು ರೀ. ಇವಾಗ ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ಬಿಡ್ತೇನೆ. ಈಗ ಆಯ್ತು ನೋಡಿರಿ, ಚಲೋ ತಂಗನ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು ಇವಾಗ ಫ್ರೂಟ್ ಜಾಮನ್ನ. ಈಗ ನೋಡಿರಿ ಕೇಕನ್ನ ನಾವು ಹೊರ ತೊಗೊಂಬಿಡೋಣ. ಈಗ ಚಾಕುನಿಂದ ಸೈಡಿಗೆ ಎಲ್ಲನೂ ಈ ರೀತಿ ಇದನ್ನ ಲೂಸ್ ಮಾಡ್ಕೊಂಡು ಮಾಡಿಕೊಂಡು ಕುಕ್ಕರನ್ನು ಈ ರೀತಿ ಹೊಡಿಸಿ ಹಾಕ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ ಈ ರೀತಿ ಬಂದೈತಿ. ಸ್ವಲ್ಪನೂ ಹೊತ್ತಿಲ್ಲ ನೋಡೋದು, ಹಿಟ್ಟನ್ನು ಹಾಕಿರ್ತೇವಲ್ಲ ಹಿಂಗಾಗಿ ಹೊತ್ತೋದಿಲ್ಲ ಅದು, ಎಷ್ಟು ಸಾಫ್ಟನ್ನು ಬಂದೈತೆ ಅದು. ಈಗ ನೋಡಿರಿ ಹೊಳಿಸಿಟ್ಕೊಂಬಿಡೋಣ. ಇವಾಗ ಎಷ್ಟು ಸಾಫ್ಟ್ ಬಂದೈತೆ ನೋಡಿರಿ. ಇವಾಗ ಕರೆಕ್ಟ್ ಒಂದು ಅಳತೆ ಒಳಗೆ ಮಾಡಿಬಿಟ್ರೆ ಕೇಕು ಚಲೋ ತಂಗೆ ಬರ್ತೈತೆ ನೋಡಿರಿ. ಈಗ ನೋಡಿರಿ ಹೋಲ್ ಮಾಡ್ಕೊಂಬಿಡೋಣ ಈ ರೀತಿ ಫೋರ್ಕ್ನಿಂದ ಎಲ್ಲ ಕಡೆಯೂ. ಯಾಕಂದ್ರೆ ನಾವು ಶುಗರ್ ಸಿರಪ್ ಹಾಕ್ಕೊಂತೀವಲ್ಲ, ಈ ರೀತಿ ಮಾಡೋದ್ರಿಂದ ಎಲ್ಲ ಕಡೆಯೂ ಸ್ಪ್ರೆಡ್ ಆಕೈತ್ರಿ ಅದು ಶುಗರ್ ಸಿರಪ್. ಈಗ ನೋಡಿರಿ ಎಲ್ಲ ಕಡೆಯೂ ಈಗ ಸಕ್ಕರೆ ನೀರನ್ನು ಹಾಕ್ಕೊಂಬಿಡೋಣ್ರಿ ಇವಾಗ ನೀಟಾಗನ.
ಏನು ನೋಡಿ ಸಕ್ಕರೆ ನೀರು ಹಾಕ್ಕೊಂಡಿದ್ದೆ ಆಯ್ತು. ಇವಾಗ ನಾವೇನು ಜಾಮ್ ರೆಡಿ ಮಾಡ್ಕೊಂಡಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಬಿಡೋಣ್ರಿ ನೀಟಾಗಿ ಎಲ್ಲ ಕಡೆನೂ. ಸೇಮ್ ಬೇಕ್ರಿ ಒಳಗೆ ಯಾವ ರೀತಿ ಇರುತ್ತಲ್ಲ ಅದೇ ಟೇಸ್ಟ್ನ ಬರ್ತೈತೆ ನೋಡಿರಿ. ನಾ ಯಾವ ರೀತಿ ತೋರಿಸಿನ ಆ ರೀತಿ ಒಮ್ಮೆ ಮಾಡಿ ನೋಡಿರಿ. ಈಗ ನೋಡಿರಿ ನಾನು ಕೊಬ್ಬರಿ ತುರಿ ಹಾಕ್ಕೊತೇನೆ. ಈಗ ಕೊ ಒಣ ಕೊಬ್ಬರಿನ ಮೇಲಿಂದ ಬ್ರೌನ್ ಕಲರ್ ಭಾಗ ಇರ್ತಲ್ಲ ಅದನ್ನ ಕ್ಲೀನಾಗಿ ತಗೊಂಡು ಈ ವೈಟ್ ಕಲರ್ ಏನು ಭಾಗ ಇರ್ತಲ್ಲ ಅದಷ್ಟು ತುರ್ಕೊಂಡು ಈ ರೀತಿ ಮೇಲ್ಗಡೆ ಹಾಕ್ಕೋಬೇಕು ನೋಡಿರಿ. ಈಗ ಎಲ್ಲ ಮಾಡಿದ್ದಾಯ್ತು. ಇವಾಗ ಕೇಕನ್ನು ಈಗ ನೋಡ್ರಿ ಕಟ್ ಮಾಡ್ಕೊಂಬಿಡೋಣ. ಇವಾಗ ನೋಡಿರಿ ಈ ರೀತಿ ಬಂದೈತಿ ಪರ್ಫೆಕ್ಟ್ ಆದಂಥ ಹನಿ ಕೇಕು. ಬೇಕ್ರಿ ಸ್ಟೈಲ್ನಾಗ ಹನಿ ಕೇಕು ಯಾವ ರೀತಿ ಮಾಡ ಅದೇ ರೀತಿನ ಬಂದೈತೆ ನೋಡಿರಿ. ನೀವು ಕೂಡ ಈ ಒಂದು ಹನಿ ಕೇಕಿನ ರೆಸಿಪಿನ ನಾ ಯಾವ ರೀತಿ ಮನೆಯಲ್ಲ ಆ ರೀತಿ ಒಮ್ಮೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನ್ಯಾಗನ ಬೇಕ್ರಿ ಸ್ಟೈಲ್ ಹನಿ ಕೇಕನ್ನು ನೀವು ಕೂಡ ಒಮ್ಮೆ ತಿಂದು ಇದ್ರದ್ದು ರುಚಿ ನೋಡಿರಿ. ಈ ರೀತಿ ಬಂದೈತೆ ನೋಡಿರಿ ಹನಿ ಕೇಕು. ಈ ಹನಿ ಕೇಕಿನ ರೆಸಿಪಿ ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕನೂ ನಮಸ್ಕಾರ, ಧನ್ಯವಾದ.